Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ, ನಾನು 4 ತಿಂಗಳಲ್ಲಿ 50,000 ರೂಪಾಯಿ ಯಾವ ಥರ ನಾನು ಸಂಪಾದಿಸ್ದೆ, ಯಾವ್ಯಾವ ಟ್ರಿಕ್ಸಿಂದ ಹಣವನ್ನು ಗಳಿಸ್ದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಬಂದು ನಾನು ಬ್ರಹ್ಮ ಮುಹೂರ್ತದಲ್ಲಿ 3:45ಕ್ಕೆ, ಅಂದರೆ 3:45ರಿಂದ 4 ಗಂಟೆ ಒಳಗಡೆ ಎದ್ದು ಯಾವ ಥರ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳಿದ್ದೆ. ಅದು ಮಾಡೋದ್ರಿಂದ ಯಾವ ರೀತಿ ನಮ್ಮ ಬ್ರೈನಲ್ಲಿ ಬಂದು ನೈಟ್ರಿಕ್ ಆಸಿಡ್ ರಿಲೀಸ್ ಆಗಿ ನಮ್ಮ ಬ್ರೈನ್ ಬಂದು ತುಂಬ ಚುರುಕಾಗಿ ಮತ್ತು ಜಾಸ್ತಿ ಥಿಂಕಿಂಗ್ ಮಾಡುವ ರೀತಿಯಲ್ಲಿ ಇರುತ್ತೆ ಅಂತ ನಿಮಗೆ ನಾನು ಫಸ್ಟೇ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಥಿಂಕಿಂಗ್ ಮಾತ್ರ ಅಲ್ಲ, ದೇವರ ಒಂದು ಕೃಪೆ ಬಂದು ನಮಗೆ ಅನುಗ್ರಹ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೆ. ಈಗ ಬಂದು ನಾನು 50,000 ರೂಪಾಯಿ ಯಾವ ಥರ ಸಂಪಾದಿಸ್ದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಒನ್ ಬೈ ಒನ್ ಆಗಿ ಹೇಳ್ಕೊಂಡು ಹೋಗ್ತೀನಿ. ನಿಮ್ಗೆ ಗೊತ್ತಿರೋ ಪ್ರಕಾರ ನಾನು ಬಂದು ಚೀಟಿ ಹಿಡಿತೀನಿ ಅಂತ ನಿಮಗೆ ಗೊತ್ತು, ಫೈನಾನ್ಸ್ ಮಾಡ್ತೀನಿ ಅಂತಲೂ ಗೊತ್ತು, ನೆಕ್ಸ್ಟ್ ಟೈಲರ್ ಅಂತಲೂ ನಿಮಗೆ ಗೊತ್ತು, ಈ ಥರ ಕೆಲಸನೂ ಮಾಡ್ತೀನಿ. ನೆಕ್ಸ್ಟ್ ಬಂದು ನಿಮ್ಗೆ ಇನ್ನೊಂದು ವಿಷಯ, ನಿಮಗೆ ಗೊತ್ತಿಲ್ದಿರ ಇರ್ತಕ್ಕಂಥದ್ದು ವಿಷಯ ಇನ್ನೊಂದು ಕೂಡ ಇದೆ. ಈಗ ಬಂದು ಈಗ ಮದುವೆ ಫಾರ್ ಎಕ್ಸಾಂಪಲ್, ಈಗ ನನ್ನ ಹತ್ರ ಚೀಟಿ ಹಾಕೋದಿಕ್ಕೆ ಅಂತ ತುಂಬ ಜನ ಸೇರ್ತಾರೆ. ಅದೇ ಥರ ಇನ್ನೊಂದು ಕಡೆಯಿಂದ ಗಂಡು ಹೆಣ್ಣು, ಗಂಡು ಮನೆ ಕಡೆ ಹೆಣ್ಣು ಮನೆ ಕಡೆ, ಅಂದರೆ ಗಂಡಿರೋರು ಹೆಣ್ಣಿರೋರು, ಗಂಡಿರೋರು ಹೆಣ್ಣಿರೋರು, ಆ ಥರ ಮಿಕ್ಸ್ ಆಗಿ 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 ನನ್ನ ಹತ್ರ ಚೀಟಿಗೆ ಅಂತ ಸೇರ್ತಾರೆ. ಈಗ ಬಂದು ಅವ್ರು ಹೇಳ್ತಾರೆ, ಎಲ್ಲಾದರೂ ನಮಗೆ ಒಂದು ಹುಡುಗಿ ಬೇಕಮ್ಮ, ನಿಮ್ಮ ಕಡೆ ಯಾವುದಾದ್ರೂ ಒಂದು ಹುಡುಗಿ ಇದ್ದರೆ ನಮ್ಗೆ ಹೇಳಮ್ಮ ಅಂತ ಅವ್ರು ಹೇಳ್ತಾರೆ. ನೆಕ್ಸ್ಟ್ ಬಂದು ಹುಡುಗನ ಮನೆ ಕಡೆನೂ ಹುಡುಗಿ ಮನೆ ಕಡೆನೂ ಹುಡುಗ ಯಾರನ್ನ ಇದ್ರೆ ಹೇಳಿ ಅಂತ ನನ್ಗೆ ಹೇಳ್ತಾರೆ. ಯಾಕಂದ್ರೆ ನನ್ನ ಕಡೆ ಜಾಸ್ತಿ ವ್ಯವಹಾರ ಇರೋದ್ರಿಂದ ನಾನೇನು ಮಾಡ್ತೀನಿ, ಈ ಥರ ಬಂದು ನಾನು ನೋಡ್ತೀನಿ, ಅವ್ರ ಏಜ್ ಅವ್ರ ಇದು ಎಲ್ಲಾನು ನೋಡ್ತೀನಿ, ಅವ್ರದ್ದು ಫೋಟೋ ಮತ್ತು ಎಲ್ಲನೂ ನಾನು ಈಸ್ ಮಾಡ್ಕೊಂಡಿರ್ತೀನಿ. ಈಸ್ ಮಾಡ್ಕೊಂಡಿರ್ತೀನಿ ಅಂದರೆ ವಾಟ್ಸಪ್ಪಲ್ಲಿ ಈಸ್ ಮಾಡ್ಕೊಂಡಿರ್ತೀನಿ, ಅಂದರೆ ಕಳ್ಸೋಕೆ ಹೇಳಿರ್ತೀನಿ ಅವ್ರ ಫೋಟೋ ಅವ್ರ ಬಯೋಡೇಟಾ ಫುಲ್ಲಾಗಿ. ಅದು ಬಂದು ಇವ್ರಿಗೆ ಮ್ಯಾಚ್ ಆಗುತ್ತಂತೆ ಫಸ್ಟೇ ನಾನು ಯೂಟ್ಯೂಬಲ್ಲಿ ನೀವು ನೋಡಿರ್ಬೋದು, ಯೂಟ್ಯೂಬಲ್ಲಿ ಬಂದು ಈ ರಾಶಿಗೆ ಈ ರಾಶಿ ಮ್ಯಾಚ್ ಆಗುತ್ತೆ ಅಂತ ಕೊಟ್ಟಿರ್ತಾರಲ್ವ, ಅದ್ರ ಬಗ್ಗೆ ಮ್ಯಾಚ್ ಆಗಿದ್ರೆ ಮಾತ್ರನೇ ನಾನು ಅವ್ರಿಗೆ ಬಂದು ಆ ಫೋಟೋ ಬಂದು ಟ್ರಾನ್ಸ್ಫರ್ ಮಾಡ್ತೀನಿ. ಇದರಿಂದ ನನಗೆ ಕಮಿಷನ್ ಬರುತ್ತೆ. ಹೆಂಗೆ ಅಂದರೆ ನಾನು ಹೇಳ್ಬಿಡ್ತೀನಿ ಸ್ಟ್ರಿಕ್ಟಾಗಿ, ಈಗ ಬಂದು ಇದರಿಂದ ಇದು ಮ್ಯಾಚ್ ಆಗಿದೆ, ನೀವು ಓಕೆ, ನೀವು ಮೀಟ್ ಆಗಿ, ಮೀಟ್ ಆಗೋದ್ರ ಒಳಗೆ ನನಗೆ 10,000 ನೀವು ಬಂದು ಪೇ ಮಾಡಬೇಕು. ಅದುವರೆಗೂ ನಾನು ಹುಡುಗಿ ಯಾರು ಅಂತ ಹೇಳಕ್ ಹೋಗೋದಿಲ್ಲ, ಹುಡುಗ ಯಾರು ಅಂತ ಹೇಳಕ್ ಹೋಗೋದಿಲ್ಲ ಅಂತೇಳಿ ಇವ್ರ ಹತ್ರ 10,000 ರೂಪಾಯಿ ಕಲೆಕ್ಟ್ ಮಾಡ್ತೀನಿ, ಇವ್ರ ಹತ್ರ 10,000 ರೂಪಾಯಿ ಕಲೆಕ್ಟ್ ಮಾಡ್ತೀನಿ. ಹಾಗೆ ಎಷ್ಟಾಯಿತು? 20,000 ರೂಪಾಯಿ ಆಯಿತು. ತಿಂಗಳಿಗೆ ಒಬ್ರು ಯಾರಾದರೂ ಒಬ್ರು ಸಿಕ್ಲಾಕೋತಾರೆ ಫ್ರೆಂಡ್ಸ್ ನನಗೆ. ಅಂದರೆ ಯಾಕಂದರೆ ನನ್ನ ಹತ್ರ ಚೀಟಿ ವ್ಯವಹಾರ ಇರೋದ್ರಿಂದ ನಾನು ಬಂದು ಒಂದು 10 ಲಕ್ಷ ರೂಪಾಯಿದು ಒಂದು ಹಿಡ್ದಿದ್ದೀನಿ, 5.5 ಲಕ್ಷ ರೂಪಾಯಿದು ಹಿಡ್ದಿದ್ದೀನಿ, ಮತ್ತು 4 ಲಕ್ಷ ರೂಪಾಯಿದಿದೆ, ಮತ್ತು 3 ಲಕ್ಷ ರೂಪಾಯಿದು ಬಂದು 2 ಚೀಟಿ ಹಿಡ್ದಿದ್ದೀನಿ. ಎಲ್ಲ 100 100 ಜನ ನಿಮಗೆ ಗೊತ್ತು. ಇದರಿಂದ ಜನ ಜಾಸ್ತಿ ನನ್ನ ಹತ್ರ ಸೇರೋದ್ರಿಂದ ಯಾರಾದರೂ ಒಬ್ರು ಹೇಳ್ತಾ ಇರ್ತಾರೆ, ನಾನು ಈ ಥರ ಮ್ಯಾಚ್ ಮಾಡ್ತಾ ಇರ್ತೀನಿ. ಮಾಡೋದ್ರಿಂದ ತಿಂಗಳ 20,000 ರೂಪಾಯಿ ಬಂದು ನಾನು ಅದರಲ್ಲಿ ಸಂಪಾದಿಸ್ತೀನಿ.
ನೆಕ್ಸ್ಟ್ ಬಂದು ಬಟ್ಟೆ ಹೊಲಿಯೋದಕ್ಕೆ ನನಗೆ ಟೈಮೇ ಇಲ್ಲ, ಅದು ಹೇಳ್ಬಿಡ್ತೀನಿ. ಆದ್ರೇನು ನಾನು ಬಿಡೋದಿಲ್ಲ, ಹೆಂಗಾದ್ರೂ ಮಾಡಿ ಬಟ್ಟೆ ಹೊಲಿತಾ ಇರ್ತೀನಿ. ತಿಂಗಳಿಗೆ ಅದೊಂದು ಫಾರ್ ಎಕ್ಸಾಂಪಲ್ ಈಗ ನನ್ನ ಬಟ್ಟೆಗಳು ಬಂದು ಈಗ ನಾನು ಯಾರ ಹತ್ರನೂ ಕೊಡೋಕೆ ಹೋಗೋದಿಲ್ಲ, ನಾನೇ ಹೊಲ್ಕೊಳ್ತೀನಿ. ಅದರಿಂದ ನನಗೆ ಹಣ ಸೇವ್ ಆಗುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಗೊತ್ತು ನಾನು ಯಾವ ಥರ ಮನಿ ಸೇವಿಂಗ್ ಪ್ಲ್ಯಾನ್ ಮಾಡ್ತೀನಿ, ಚಿಕ್ಕಣ ಯಾವ ಥರ ಕಲ್ತ್ಕೋತೀನಿ ಅಂತ. ಆಮೇಲೆ ನಾನು ಹಾಕೊಂಡಿರ್ತಕ್ಕಂಥ ಈ ಡ್ರೆಸ್ ಬಂದು ನೋಡಿ ಗ್ರ್ಯಾಂಡ್ ಆಗಿದೆ ಅಲ್ವಾ. ಇದಕ್ಕೆ ನಾನು ಕೊಟ್ಟಿರೋ ಪ್ರೈಸಸ್ ನೀವು ಹೇಳಿದ್ರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ಇದೇ ನಾವು ಅಂಗಡಿಗಳಲ್ಲಿ ತಗೊಬೇಕು ಅಂದರೆ 1,500ಕ್ಕೆ ಕಮ್ಮಿ ಇಲ್ಲ ಅಲ್ವಾ. ಇದ್ರ ಬೆಲೆ ನಿಜವಾಗ್ಲೂ 650 ರೂಪಾಯಿ ಅಷ್ಟೇ. ಸೀರಿಯಸ್ ಆಗಿ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ ಅಂತ, 650 ರೂಪಾಯಿ ಅಷ್ಟೇ. ಆ ಥರ ಅದರಲ್ಲಿ ಮನಿ ಸೇವಿಂಗ್ ಮಾಡ್ತೀನಿ. ಮತ್ತು ನಮ್ಮ ಹಸ್ಬೆಂಡ್ ಕೊಡೋದ್ರಲ್ಲಿ ಅದರಲ್ಲಿ ಸೇವ್ ಮಾಡ್ತೀನಿ. ಮತ್ತು ನಾನು ಚೀಟಿ ಹಿಡಿಯೋದ್ರಿಂದ ಅದರಲ್ಲಿ ಬೀಟ್ ಅಮೌಂಟ್ ಬರುತ್ತೆ. ಈಗ 2 ಚೀಟಿ ಹಿಡಿಯೋದ್ರಿಂದ ಇವಾಗ ಬಂದು 5.5 ಲಕ್ಷ ರೂಪಾಯಿ ಚೀಟಿಯಲ್ಲಿ 15,000 15,000 ರೂಪಾಯಿ ಒಂದು ಟ್ರಿಪ್ ಬೀಟು. 2 ಬೀಟ್ ಆದರೆ ಎಷ್ಟಾಗುತ್ತೆ? 30,000 ರೂಪಾಯಿ ಆಗುತ್ತೆ. ಅದರಲ್ಲಿ ಹಣ ಉಳಿತಾಯ ಮಾಡ್ತೀನಿ ಈ ಥರ. ನೆಕ್ಸ್ಟ್ 10 ಲಕ್ಷ ರೂಪಾಯಲ್ಲಿ ಎಲ್ಲದರಲ್ಲೂ ನನಗೆ ಬಿಟ್ ಕಾಸು ಬಂದೇ ಬರುತ್ತೆ. ನಾವು ಕಮಿಷನ್ ಅಂತ ಈಗ ಬಂದು ನನ್ನ ಹತ್ರ ಚೀಟಿ ನಡೆಸೋದು ಹೆಂಗೆ ಅಂದರೆ ಲೈಸೆನ್ಸ್ ಇದೆ ನನಗೆ. ಲೈಸೆನ್ಸ್ ಇರೋದ್ರಿಂದ ನಾನು ಚೀಟಿ ನಡೆಸ್ತಾ ಇದ್ದೀನಿ. ಅಲ್ಲಿ ಕೂಡ ನಾವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಅಲ್ಲೂ ಕಟ್ಟು, ಪೊಲೀಸರಿಗೂ ಕೊಟ್ಟು, ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಅವ್ರಿಗೂ ಕೊಟ್ಟು ಎಲ್ಲ ಕಮಿಟ್ಮೆಂಟ್ನೆಲ್ಲ ಇದು ಮಾಡಿ ನಾನು ತಿಂಗಳಿಗೆ 50,000 ರೂಪಾಯಿ ಬಂದು ಈಗ ಗಳಿಸೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಎಕ್ಸ್ಟ್ರಾ ಕೆಲಸ ಏನು ಜಾಬ್ ಬಂತು ಅಂದರೆ ಈಗ ಮ್ಯಾಚ್ ಮಾಡೋ ಜಾಬ್ ಬಂತು. ಬಟ್ ನಾನು ಮಾಡಿರ್ತಕ್ಕಂಥ ಮ್ಯಾರೇಜ್ ಅಂದರೆ ತೋರಿಸ್ಕೊಟ್ಟಿರ್ತಕ್ಕಂಥ ಕಡೆಯಿಂದ ಯಾವುದೇ ರೀತಿ ಫೈಲ್ಯೂರ್ ಆಗಿಲ್ಲ. ಹೆಂಗೆ ಅಂದರೆ ನಾನು ಫಸ್ಟ್ ಚೆಕ್ ಮಾಡಿಬಿಡ್ತೀನಿ ಇಲ್ಲಿ ಯೂಟ್ಯೂಬ್ ಮುಖಾಂತರ. ಅವ್ರ ಹೆಸರು ರಾಶಿ, ಇವ್ರ ಹೆಸರಿನ ರಾಶಿ ಎರಡು ಹಾಕ್ಬಿಟ್ಟು ಚೆಕ್ ಮಾಡಿಬಿಡ್ತೀನಿ. ಅವ್ರ ಬಯೋಡೇಟಾ ಇವ್ರ ಬಯೋಡೇಟಾ ಎರಡು ತಗೊಂಡು ಮ್ಯಾಚ್ ಮಾಡ್ತೀನಿ. ಓಕೆ ಅಂದರೆ ಮಾತ್ರ ಇಬ್ರಿಗೂ ಹೇಳ್ತೀನಿ, ಇಲ್ಲಾಂದರೆ ಹೇಳೋದಿಲ್ಲ. ಮ್ಯಾಚ್ ಮಾಡಿ ನಾನು ಅವ್ರಿಗೆ ತೋರಿಸಿದ ತಕ್ಷಣ ನನಗೆ ಅವರು ಫಿಕ್ಸ್ ಅಂದರೆ ಸೆಟ್ ಆಗಿದ ತಕ್ಷಣವೇ, ಎಂಗೇಜ್ಮೆಂಟ್ ಫಿಕ್ಸ್ ಆಗೋದ್ರೊಳಗಡೆ ನನಗೆ ಅವ್ರು ಅಮೌಂಟ್ ಕೊಡಬೇಕು. ಫಸ್ಟೇ ಅವ್ರು 10,000 ಕೊಟ್ಟರೆ ಮಾತ್ರನೇ ನಾನು ಅವ್ರಿಗೆ ಕೊಡ್ತೀನಿ. ಅಕಸ್ಮಾತ್ ಅದು ಸೆಟ್ ಆಗಿಲ್ಲ ಅಂದರೆ ಅವ್ರಿಗೆ ಅಮೌಂಟ್ ರಿಟರ್ನ್ ನಾನು ಕೊಟ್ಬಿಡ್ತೀನಿ. ಯಾಕೆ ಅಂದರೆ ಈಗ ಬಂದು ಎಂಗೇಜ್ಮೆಂಟ್ ಫಿಕ್ಸ್ ಆಗೋಯ್ತು ಅಂದ್ಕೊಳ್ಳಿ, ಅವ್ರ ಅಮೌಂಟ್ ತಿರುಗಿ ನಮಗೆ ಕೊಡ್ತಾರಂತ ಏನು ಗ್ಯಾರಂಟಿ ಅಲ್ವಾ? ಅವರವರೇ ಒಂದಾಗ್ಬಿಟ್ರೆ ಫೋನ್ಗಳ ಮುಖಾಂತರ ನಮಗೆ ಸೆಂಟ್ರಲ್ ಇರೋರಿಗೆ ಕೊಡ್ತಾರೆ ಅಂತ ಏನು ಗ್ಯಾರಂಟಿ ಅಲ್ವಾ? ಅದಕ್ಕೆ ಫಸ್ಟು ಹುಡುಗಿನ ಕರ್ಕೊಂಡೋಗಿ ಹುಡುಗನ ಮನೆ, ಫಾರ್ ಎಕ್ಸಾಂಪಲ್ ಇವಾಗ ಹುಡುಗಿ ಮನೆಗೆ ಬಂದು ಹುಡುಗನ ಕರ್ಕೊಂಡೋಗಿ ತೋರಿಸ್ತೀನಿ ಅಂದ್ಕೊಳ್ಳಿ. ಫಸ್ಟ್ ನಾನು 10,000 ಇಲ್ಲಿ ಈಸ್ಕೊಂಡಿರ್ತೀನಿ, ಅವ್ರ ಹತ್ರ 10,000 ಈಸ್ಕೊಂಡಿರ್ತೀನಿ. ಅಲ್ಲಿಗೆ 20,000 ಬಂದು ಒಂದು ಮಂತಲ್ಲಿ ಕಲೆಕ್ಟ್ ಆಯಿತು. ಅದು ಬಂದು 5 ವರ್ಷ ಮನಿ ಸೇವಿಂಗ್ ಪ್ಲ್ಯಾನ್ಗೆ ನಾನು ಎತ್ತಿದ್ದಂಗೆ ಆಯಿತು. ನೋಡ್ತೀನಿ, ಹಾಗೆಲ್ಲ ಓಕೆ ಆಗಿ ಮ್ಯಾಚ್ ಆಗೋಯ್ತು ಅಂದರೆ, ಎಂಗೇಜ್ಮೆಂಟ್ ಪ್ರಿಪೇರ್ ಆಗೋಯ್ತು ಅಂದರೆ ಅಮೌಂಟ್ ಅವ್ರಿಬ್ರಿಗೂ ವಾಪಸ್ ಕೊಡೋದಿಲ್ಲ. ಹಂಗೆ ಎಂಗೇಜ್ಮೆಂಟ್ಗೆ ಪ್ರಿಪೇರ್ ಆಗ್ದಿರಾ ದುಡ್ಡುಗಳು ಅದೇ ಈ ಮದುವೆಗೆ ಕೊಡೋದು ತೆಗೆಯೋದ್ರ ಬಗ್ಗೆ ಏನಾದರೂ ಅವರಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದಾಗ, ಅದು ತಾನಾಗೆ ಕ್ಯಾನ್ಸಲ್ ಆದಾಗ ಅವರಿಗೆ ಆ ಅಮೌಂಟ್ ಬಂದು ರಿಟರ್ನ್ ನಾನು ಕೊಟ್ಬಿಡ್ತೀನಿ. ಆದರೆ ನಾನು ಇದುವರೆಗೂ ಸ್ಟಾರ್ಟ್ ಮಾಡಿದ್ದೀನಿ ಹೋದ ತಿಂಗಳಿಂದ. ಈ ತಿಂಗಳು ಹೋದ ತಿಂಗಳು ಒಂದು ಬಂದಿತ್ತು, ಬಟ್ ಅದು ನನಗೆ ಇಷ್ಟ ಆಗಿಲ್ಲ, ಕ್ಯಾನ್ಸಲ್ ಆಗುತ್ತೆ. ಈ ತಿಂಗಳು ಬಂದು ಒಬ್ರಿಗೆ ರೆಡಿ ಮಾಡಿಕೊಟ್ಟೆ, ನನಗೆ 20,000 ರೂಪಾಯಿ ಕಮಿಷನ್ ಬಂತು. ಈ ತಿಂಗಳಿನ ಅಮೌಂಟ್ನ ಕಮಿಷನ್ ಬಂದು 20,000 ಬಂತು, ಇಬ್ರಿಗೆ ನಾನು ಮ್ಯಾಚ್ ಮಾಡಿಕೊಟ್ಟಿರೋದ್ರಿಂದ. ಅದಾಯ್ತಲ್ವಾ. ಜೋಡಿ ಆ್ಯಪಲ್ಲಿ ಬರ್ತಾ ಇರುತ್ತೆ, ಮತ್ತು ಮ್ಯಾಟ್ರಿಮೋನಿಗಳಲ್ಲಿ ಬರ್ತಾ ಇರುತ್ತೆ. ನಾನು ಬಂದು ನನ್ನ ಮೇಲೆ ತುಂಬ ನಂಬ್ತಾರೆ ಜನ, ಯಾಕಂದರೆ ನಾನು ಕರೆಕ್ಟಾಗಿ ತೋರಿಸ್ತೀನಿ, ಅಂತಿಂಥವ್ರನ್ನ ತೋರಿಸೋದಿಲ್ಲ ಅಂತ ಜನ ನಾನು ನಂಬೋದ್ರಿಂದ ನನಗೆ ಅದು ಒಂದು ಖುಷಿ. ಅವ್ರ ನಂಬಿಕೆಗೆ ಪಾತ್ರಳು ಕೂಡ ನಾನು. ಈ ಥರ ಮಾಡ್ತೀನಿ. ಬಡ್ಡಿ ವ್ಯವಹಾರ ಫೈನಾನ್ಸ್ ಮಾಡ್ತೀನಿ, ನಿಮಗೆ ಗೊತ್ತು. ಕಮ್ಮಿ ಅಮೌಂಟ್ ಇಂಟ್ರೆಸ್ಟಿಗೆ ಬಿಡ್ತೀನಿ. ನಾನು ವೀಡಿಯೋದಲ್ಲಿ ಹೇಳ್ಕೊಳಕ್ಕೆ ನನಗೇನು ಭಯ ಇಲ್ಲ, ಯಾಕಂದರೆ ನಂಗೆ ಲೈಸೆನ್ಸ್ ಇದೆ, ಅದರಿಂದ ಯಾವುದೇ ರೀತಿ ಟೆನ್ಷನ್ ನನಗಿಲ್ಲ. ಚೀಟಿ ಹಿಡಿತೀನಿ, ಅದು ನಿಮಗೆಲ್ಲರಿಗೂ ಆಲ್ರೆಡಿ ಚೆನ್ನಾಗೇ ಗೊತ್ತು. ಮತ್ತು ಯಾವ ಥರ ಚಿಕ್ಕನ ಮಾಡೋದು ಅಂತಲೂ ಮಾಡ್ತೀನಿ. ನೆಕ್ಸ್ಟ್ ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ನೀವು ನಾನು ನೋಡ್ತಾ ಇರ್ತೀರ. ಇದ್ರಾಗೂ ನನಗೆ ಬರ್ತಾ ಇದೆ, ಅಷ್ಟೆಷ್ಟು ಬರ್ತಾ ಇದೆ. ಇದರಿಂದ ಎಲ್ಲ ಕಲೆಕ್ಟ್ ಮಾಡಿ ಮನೆಗೆ ಏನೇನು ಖರ್ಚು ಅಗತ್ಯತೆಗಳನ್ನ, ಅದಕ್ಕಂತ ನಾನು ತುಂಬ ದಯವಿಟ್ಟು ತಿಳ್ಕೊಬೇಡಿ, ನಾನು ತುಂಬ ಕಂಜೂಸ್ ಅಂತೂ ಅಲ್ವೇ ಅಲ್ಲ, ಅದಕ್ಕೆ ಅಂತ ತುಂಬ ಧಾರಾಳನೂ ನಾನು ಅಲ್ಲ, ಮೀಡಿಯಮ್ ಆಗಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ ಎಲ್ಲ ಖರ್ಚು ವೆಚ್ಚಗಳನ್ನು ಎಲ್ಲ ಹೋಗಿ ನನಗೆ ತಿಂಗಳಿಗೆ 50,000 ರೂಪಾಯಿ ಈಗ ಉಳಿತಾಯ ಆಗ್ತಾಯಿದೆ. 5 ವರ್ಷದ ಮನಿ ಸೇವಿಂಗ್ನ ನನ್ನ ಪಯಣ ಸ್ಟಾರ್ಟ್. 4 ಮಂತ್ ಆಗಿದೆ. ನಾನು ಖುಷಿಯಾಗಿದ್ದೀನಿ ಫ್ರೆಂಡ್ಸ್, ನನಗೆ ಅದು ಇಷ್ಟ. ಯಾಕಂದರೆ 1 ಇಯರ್ ಮನಿ ಸೇವಿಂಗ್ ಚಾಲೆಂಜಲ್ಲಿ ನನಗೆ ಸಕ್ಸಸ್ ಆಯಿತು. ಈಗ ಬಂದು ನಾನು 5 ಇಯರ್ಸ್ ಮನಿ ಸೇವಿಂಗ್ ಚಾಲೆಂಜಲ್ಲಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಆ ಹಣವನ್ನು ನಾನು ಏನು ಮಾಡ್ತೀನಿ 5 ಇಯರ್ಸ್ ಆದಮೇಲೆ ನಾನು ನಿಮಗೆ ಖಂಡಿತ ತೋರಿಸೇ ತೋರಿಸ್ತೀನಿ. ನಾನು ವೀಡಿಯೋದಲ್ಲಿ ಇದ್ದೇ, ನಾನು ಈ ಥರ ಯೂಟ್ಯೂಬಲ್ಲಿ ಇದ್ದೇ ಇರ್ತೀನಿ, ನಿಮಗೆ ತೋರಿಸ್ತೇ ತೋರಿಸ್ತೀನಿ. 1 ಇಯರ್ ಮನಿ ಸೇವಿಂಗ್ ಚಾಲೆಂಜ್ ತೋರಿಸ್ದಾಗೆ 5 ಇಯರ್ಸು ನಾನು ನಿಮಗೆ ತೋರಿಸ್ತೀನಿ. ಇದೇ ನನ್ನ ಬಿಸ್ನೆಸ್ನ ಸೀಕ್ರೆಟ್. ನೀವು ಕೂಡ ಅಷ್ಟೇ, ಗೃಹಿಣಿಗಳೇ ಆಗಲಿ ಅಥವಾ ಕೆಲ್ಸಕ್ಕೆ ಹೋಗೋರೇ ಆಗಲಿ, ಜೆಂಟ್ಸೇ ಆಗಲಿ, ಯಾರೇ ಆಗಲಿ, ನೀವು ಬಿಸ್ನೆಸ್ ಒಂದು ಮಾಡ್ತಾಯಿದ್ರೆ ಇನ್ನೊಂದು ಯಾವ ಥರ ಮಾಡೋದು ಅಂತ ಅದ್ರ ಕಡೆ ನೀವು ಡೆವಲಪ್ ಕಡೆ ನೀವು ಗಮನ ಹರಿಸ್ಬೇಕು. ಅದಕ್ಕೆ ನೀವೇನು ಮಾಡಬೇಕು, 3:45ಗೆ ಎದ್ದೊಳ್ಬೇಕು ಅಥವಾ 4 ಗಂಟೆಗೆ ನೀವು ಎದ್ದೊಳ್ಬೇಕು. ಎದ್ದು ನಾನು ಹೇಳಿದ ರೀತಿಯಲ್ಲಿ ನೀವು ಮಾಡಬೇಕು. ಆಮೇಲೆ ನೋಡಿ ನಿಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ. ನಿಮ್ಗೆ ನೀವೇ ಅನಿಸುತ್ತೆ ಇದು ನಾವಾ ಅಂತ. ಆ ಥರ ನೀವು ನಿಮ್ಮ ಲೈಫ್ ಸ್ಟೈಲ್ ಸೂಪರಾಗಿ ಚೇಂಜ್ ಆಗುತ್ತೆ. ನೀವು ತುಂಬ ಚೆನ್ನಾಗಿ ಫ್ಯೂಚರಲ್ಲಿ ಸಖತ್ತಾಗಿ ಹೋಗ್ತೀರಾ. ಇದಕ್ಕೆ ನಾನು ಗ್ಯಾರಂಟಿ 100ಗೆ 1000 ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ಎದ್ದು ನೋಡಿ ಚಮತ್ಕಾರವನ್ನು ನಿಮಗೆ ಗೊತ್ತಾಗುತ್ತೆ. chamathkara ಯಾವ ಥರ ನಡೆಯುತ್ತೆ ಅಂದರೆ super and amazing. Okay friends, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ ಇನ್ನೊಂದು ಮನಿ ಸೇವಿಂಗ್ ಪ್ಲ್ಯಾನ್ ಜೊತೆಗೆ. See you next video. Bye.